ಸ್ನೇಹಿತರೆ, ಇತಿಹಾಸದ ವಿಷಯಗಳನ್ನು ಹೇಳುವಾಗ ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ ಅಂತ ಬಳಕೆ ಮಾಡ್ತೀವಿ. ಅಂದ್ರೆ ಏಸು ಕ್ರಿಸ್ತ ಹುಟ್ಟುವ ಮುನ್ನ ಮತ್ತು ನಂತರದ ವರ್ಷಗಳು ಅಂತ. ಅಂದ್ರೆ ನಾವು ಕ್ರೈಸ್ತರು ಹಾಕಿಕೊಟ್ಟ ಕ್ಯಾಲೆಂಡರ್ನ ಉಪಯೋಗ ಮಾಡ್ತಿದೀವ? ಖಂಡಿತ ಹೌದು. ಹಾಗಾದ್ರೆ ನಮ್ಮ ಸನಾತನ ಧರ್ಮದ ಕ್ಯಾಲೆಂಡರ್ ಇಲ್ವಾ ಅಂತ ನೀವು ಕೇಳಿದ್ರೆ ಹೇಳ್ತೀನಿ ಕೇಳಿ. ಇದು ವಿಕಾರಿನಾಮ ಸಂವತ್ಸರದ ಕಾರ್ತಿಕ ಮಾಸದ ಶಾಲಿವಾಹನ ಶಕೆ ಹತ್ತೊಂಬತ್ ನೂರ ನಲವತ್ತೊಂದು. ಅರೆ ಇದೇನ್ರಿ ಇದು, ನಮ್ಮ ಕ್ಯಾಲೆಂಡರ್ನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಅಂತ ತೋರಿಸ್ತಿದ್ರೆ ಇವನ್ ಯಾರೋ ಹತ್ತೊಂಬತ್ ನೂರ ನಲವತ್ತೊಂದು ಅಂತ ಹೇಳ್ತಿದ್ದಾನೆ ಅಂತೀರಾ? ಇದನ್ನ ತಿಳ್ಕೊಳ್ಳೋ ಮುಂಚೆ ನೀವಿನ್ನು ನಮ್ಮ ಯೂನಿಕ್ ಡಬ್ ಸ್ಮ್ಯಾಶ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೆ, shalivahana shake ಎಂಬ ಶಕೆಯನ್ನ ಪ್ರಾರಂಭ ಮಾಡಿದ ಶಕಪುರುಷರ ಬಗ್ಗೆ ಇವತ್ತು ಹೇಳೋಕೆ ಹೊರಟಿದ್ದೀನಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ನಾವಿರೋದು ಎರಡ್ ಸಾವಿರದ ಹತ್ತೊಂಬತ್ತು ಅಲ್ಲ, ಹತ್ತೊಂಬತ್ತು ನೂರ ನಲವತ್ತೊಂದು. ಎಪ್ಪತ್ತೆಂಟು ವರ್ಷಗಳ ಹಿಂದೆ ಹೇಳ್ತಿದ್ದೀನಿ ಅನ್ಕೋಬೇಡಿ. ಸನಾತನ ಧರ್ಮದ ಪಂಚಾಂಗದ ಪ್ರಕಾರ ನಾನು ಕರೆಕ್ಟಾಗಿ ಹೇಳ್ತಿದ್ದೀನಿ. ಯಾಕಂದ್ರೆ ಇದು ಕ್ರೈಸ್ತ ಶಕೆ ಲೆಕ್ಕ ಅಲ್ಲ, ಶಾಲಿವಾಹನ ಶಕೆ. ಶಕೆ ಅಂದ್ರೆ ವರ್ಷದ ಆರಂಭ ಅಂತ. ಹಾಗಾದ್ರೆ ಈ ಶಾಲಿವಾಹನ ಶಕೆಯನ್ನ ಪ್ರಾರಂಭ ಮಾಡಿದ್ದು ಯಾರು? ಸಾಮಾನ್ಯವಾಗಿ ಉಪನಯನ, ಲಗ್ನ ಪತ್ರಿಕೆಗಳಲ್ಲಿ, ದೇವತಾ ಕಾರ್ಯಗಳಲ್ಲಿ, ಆಹ್ವಾನ ಪತ್ರಿಕೆಗಳಲ್ಲಿ ಮಾತ್ರ ಈ shalivahana shake ಸ್ಥಾನ ಪಡ್ಕೊಂಡಿದೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಾರಂಭವಾಗಿ ಎಪ್ಪತ್ತೆಂಟು ವರ್ಷಗಳ ನಂತರ ಶುರುವಾಯಿತು ಈ shalivahana shake. ಕ್ರೈಸ್ತ ಶಕೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ವರ್ಷಗಳನ್ನು ಕಳೆದಿದ್ರೆ ಶಾಲಿವಾಹನ ಶಕೆಯಲ್ಲಿ ನಾವು ಕೇವಲ ಸಾವಿರದ ಒಂಬೈನೂರ ನಲವತ್ತೊಂದು ವರ್ಷಗಳ ಮಾತ್ರ ಕಳೆದಿದ್ದೀವಿ. ಈ ಶಾಲಿವಾಹನ ಶಕೆಯನ್ನ ಪ್ರಾರಂಭ ಮಾಡಿದ್ದು ಯಾರೋ ಧರ್ಮ ಪ್ರಚಾರಕರನೋ, ಋಷಿಮುನಿಗಳೋ, ಮಹಾನ್ ಮೇಧಾವಿ ವಿದ್ವಾಂಸರೋ ಅಲ್ಲ. ಬದಲಾಗಿ ಅವನೊಬ್ಬ ವೀರಾದಿ ವೀರ ಜಗದಂಕಮಲ್ಲನಾಗಿ ಯುದ್ಧ ಭೂಮಿಯಲ್ಲಿ ವೀರಾಗ್ರಣಿಯಾಗಿ ತನ್ನ ಪರಾಕ್ರಮದಿಂದ ಹೋರಾಡ್ತಿದ್ದ ಒಬ್ಬ ಯೋಧ. ದಕ್ಷಿಣ ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯದ ಶಾತವಾಹನ ವಂಶದ ರಾಜಾದಿರಾಜ. ಅವನ ಹೆಸರು ಗೌತಮಿ ಪುತ್ರ ಶಾತಕರ್ಣಿ. ಅವನೊಬ್ಬ ಮಹತ್ವಾಕಾಂಕ್ಷಿ ಅರಸ. ತನ್ನ ಪೂರ್ವಜರು ಕಳೆದುಕೊಂಡಿದ್ದ ರಾಜ್ಯಗಳನ್ನ ಮತ್ತೆ ಹಿಂಪಡೆದ ಮಹಾನ್ ಶೂರ. ಅಷ್ಟೇ ಅಲ್ಲ, ಸನಾತನ ಧರ್ಮ ಉಳಿದಿರೋವರೆಗೂ ತನ್ನ ಹೆಸರನ್ನ ಉಳಿಯೋ ಹಾಗೆ ಮಾಡಿದ ಸೂಕ್ಷ್ಮಮತಿ. ಈ ಸಾಧಕನ ಬಗ್ಗೆ ಗೊತ್ತಾಗಬೇಕಾದ್ರೆ ಶಾತವಾಹನ ವಂಶದ ಬಗ್ಗೆ ತಿಳ್ಕೊಳ್ಳೇಬೇಕು.
ಶಾತವಾಹನರು ದಕ್ಷಿಣ ಭಾರತದ ಮೊಟ್ಟ ಮೊದಲ ಸುಪ್ರಸಿದ್ಧ ರಾಜಮನೆತನ. ಕರ್ನಾಟಕವನ್ನ ಆಳಿದ ಮೊದಲ ಐತಿಹಾಸಿಕ ಸಾಮ್ರಾಜ್ಯದ ಸಂಸ್ಥಾಪಕರು, ವೈದಿಕ ಧರ್ಮದ ಪೋಷಕರು, ದಕ್ಷ ಆಡಳಿತಗಾರರು, ಕಲೆ, ಸಾಹಿತ್ಯ, ಧರ್ಮಗಳ ಪೋಷಕರಾಗಿ ಉತ್ತರ ಮತ್ತು ದಕ್ಷಿಣ ಭಾರತದ ನಡುವೆ ಸಾಂಸ್ಕೃತಿಕ ಐಕ್ಯತೆಯನ್ನ ತಂದುಕೊಟ್ಟು ಬೃಹತ್ ಭಾರತಕ್ಕೆ ತಳಹದಿ ಹಾಕಿದವರು. ಮೌರ್ಯರ ನಂತರ ತಲೆ ಎತ್ತಿದ ರಾಜವಂಶಗಳಲ್ಲಿ ಒಂದಾದ ಸಾಮ್ರಾಜ್ಯ ಈ ಶಾತವಾಹನರು. ಚಂದ್ರಗುಪ್ತ ಮೌರ್ಯ, ಬಿಂದುಸಾರ, ಅಶೋಕನ ಕಾಲದಲ್ಲಿ ಸಾಮಂತರಾಗಿದ್ದ ಶಾತವಾಹನರು ಅಶೋಕನ ನಂತರ ಸ್ವತಂತ್ರರಾದವರು. ಆವತ್ತಿನ ಕಾಲಮಾನದಲ್ಲಿ ಇವರನ್ನ ಅಂಧಾರೆ ಅಂತ ಕರೀತಿದ್ರು. ಇದಕ್ಕೆ ಸಾಕ್ಷಿಯಾಗಿ ಆವತ್ತು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿದ್ದ ಗ್ರೀಕ್ ರಾಯಭಾರಿ ಮೆಗಾಸ್ತನೀಸ್ ತನ್ನ ಇಂಡಿಕಾ ಅನ್ನೋ ಪುಸ್ತಕದಲ್ಲಿ ಆಂಧ್ರರು ಅಂತ ದಾಖಲೆ ಮಾಡಿದ್ದಾನೆ. ಕ್ರಿಸ್ತಪೂರ್ವ ಮುನ್ನೂರರಿಂದಲೂ ಆಡಳಿತದಲ್ಲಿ ಇದ್ದ ವಂಶ ಪ್ರವರ್ಧಮಾನಕ್ಕೆ ಬಂದಿದ್ದು ಸಿಮುಖನ ಕಾಲದಲ್ಲಿ. ಸಿಮುಖ ಶಾತವಾಹನ ವಂಶ ಸಾಮ್ರಾಜ್ಯದ ಸ್ಥಾಪಕ. ಇವನ ಆಡಳಿತದ ಬಗ್ಗೆ ಮಹಾರಾಷ್ಟ್ರದ ಪೂನಾ ಜಿಲ್ಲೆಯಲ್ಲಿರೋ ನಾನಾಘಾಟ್ನಲ್ಲಿ ಸಿಕ್ಕಿರೋ ಶಾಸನ ಬೆಳಕು ಚೆಲ್ಲುತ್ತೆ. ಇವತ್ತಿನ ನಾಸಿಕ್ವರೆಗೆ ತನ್ನ ಹಿಡಿತವನ್ನ ಸಾಧಿಸಿದ್ದ ಈ ಸಿಮುಖ, ಇವನ ಕಾಲದಲ್ಲಿ ಶ್ರೀಕಾಕುಲಂ ಇವನ ರಾಜಧಾನಿಯಾಗಿತ್ತು. ಇವನನ್ನ ಶ್ರೀಮುಖ ಅಂತಲೂ ಕರೆಯಲಾಗ್ತಿತ್ತು. ಇವನ ನಂತರದಲ್ಲಿ ಬಂದ ಕೃಷ್ಣ ಹಾಲ ದೊರೆಗಳು ಅನೂಪ, ಮಾಳ್ವ, ವಿದರ್ಭರನ್ನ ಸೋಲಿಸಿ ವಿಂಧ್ಯ ಪರ್ವತದಿಂದ ಕೊಂಕಣದವರೆಗೆ ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಿಸ್ತಾರೆ. ಸಮೃದ್ಧ ಆಡಳಿತದಲ್ಲಿ ಇದ್ದ ಶಾತವಾಹನರು ಜಗತ್ಪ್ರಸಿದ್ಧಿ ಆಗಿದ್ದು ಮಾತ್ರ ಗೌತಮಿ ಪುತ್ರ ಶಾತಕರ್ಣಿಯ ನಂತರ. ಗೌತಮಿ ಪುತ್ರ ಶಾತಕರ್ಣಿ ಶಾತವಾಹನ ವಂಶದ ಎಂಟನೇ ದೊರೆ. ವೇದಶಾಸ್ತ್ರ, ಅರ್ಥಶಾಸ್ತ್ರ, ಯುದ್ಧಶಾಸ್ತ್ರ ಎಲ್ಲವನ್ನೂ ಅರಿತಿದ್ದ ಈ ಗೌತಮಿ ಪುತ್ರ ಶಾತಕರ್ಣಿ ತನ್ನ ಹಿರಿಯರು ಕಳೆದುಕೊಂಡಿದ್ದ ಸಾಮ್ರಾಜ್ಯವನ್ನ ಮತ್ತೆ ಗೆದ್ದ ಮಹಾನ್ ವೀರ. ಶಕರ ಮೇಲೆ ಯುದ್ಧ ಮಾಡಿ ಗೆದ್ದು ವಿಜಯದ ಸಂಕೇತವಾಗಿ ಶಕೆಯನ್ನ ಪ್ರಾರಂಭ ಮಾಡಿದ. ತ್ರೈಸಮುದ್ರತೋ ಯಪೀತವಾಹನ ಅನ್ನೋ ಬಿರುದಾಂಕಿತನಾಗಿದ್ದ. ಅದರ ಅರ್ಥ ಇವನ ಕುದುರೆ ಮೂರು ಸಮುದ್ರದ ನೀರನ್ನ ಕುಡಿದಿತ್ತು ಅಂತ. ಇವನನ್ನ ಗೌತಮಿ ಪುತ್ರ ಶಾತಕರ್ಣಿ ಅಂತ ಕರೆಯೋಕೆ ಕಾರಣ ಏನ್ ಗೊತ್ತಾ? ಇವನ ತಾಯಿಯ ಹೆಸರು ಗೌತಮಿ ಬಾಲಶ್ರೀ. ಈ ಶಾತಕರ್ಣಿ ಆಡಳಿತಕ್ಕೂ ಬರೋಕ್ಕೂ ಮುನ್ನ ಈ ವಂಶದಲ್ಲಿ ಇಬ್ಬರು ಅರಸರು ಶಾತಕರ್ಣಿ ಅನ್ನೋ ಹೆಸರನ್ನ ಇಟ್ಕೊಂಡಿದ್ರು. ಅದರಲ್ಲೂ ಒಂದನೇ ಶಾತಕರ್ಣಿ ದಕ್ಷಿಣದ ಒಡೆಯ ಅಪ್ರತಿಹಿತ ಅಂತ ಬಿರುದಾಂಕಿತನಾಗಿದ್ದ. ಇದು ಕೂಡ ನಾನಾಘಾಟಲ್ಲಿ ಇರೋ ಒಂದನೇ ಶಾತಕರ್ಣಿ ಹೆಂಡತಿ ನಯನಿಕೆ ಬರೆಸಿರೋ ಶಾಸನ ತಿಳಿಸುತ್ತೆ. ಹೀಗಾಗಿ ಶಾತಕರ್ಣಿ ಅನ್ನೋ ಹೆಸರಲ್ಲಿ ಸಾಕಷ್ಟು ಅರಸರು ಇದ್ದಿದ್ರಿಂದ ಅವರ ತಾಯಿ ಹೆಸರಿನ ಜೊತೆ ಕರೆಯಲಾಗ್ತಿತ್ತು. ಅದಕ್ಕೆ ಗೌತಮಿ ಬಾಲಶ್ರೀಯ ಮಗನಾಗಿದ್ದ ಶಾತಕರ್ಣಿಯನ್ನ ಗೌತಮಿ ಪುತ್ರ ಶಾತಕರ್ಣಿ ಅಂತ ಕರೆಯಲಾಯಿತು.
ಸ್ನೇಹಿತರೆ, ಗೌತಮಿ ಪುತ್ರ ಶಾತಕರ್ಣಿಯ ಮುಂದಿನ ರೋಚಕ ಆಡಳಿತವನ್ನ ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.